ಸರ್ ಇದೇ ಸರ್ ನಮ್ಮ ಮನೆ, ಬನ್ನಿ ಸರ್ ಒಳಗಡೆ ಹೋಗೋಣ, ಮಾತು ನೋಡೋಣ.
ಹಾಂ, ಆಮೇಲೆ ಇನ್ನೊಂದು ಏನು ಗೊತ್ತಾ, ನೀವು ಮಾಡಿರೋ ರೀಲ್ಸಲ್ಲಿ ಇನ್ನೊಂದು ಡೈಲಾಗ್ ಆಗಿದೆ, ಯಾವ್ದು ಹೇಳ್ರಿ?
ಹಾಂ ಹಾಂ
ಹುಳಿ ಹುಳಿ.
ಏ ಬೆಳೆಸ್ತಾ ಇದೀನಿ, ಬೆಳೆಸ್ತಾ ಇದೀನಿ ಕಣ್ರೋ, ಹುಳಿನ ಬೆಳೆಸ್ತಾ ಇದೀನಿ, ಮುಂದೆ ಮುಂದೆ ಐತೆ ಕಣ್ರೋ ನಿಮ್ಗೆ ಮರಿ ಹಬ್ಬ. ಬಂದ್ರ ನೋಡ್ರಿ ನೋಡ್ರಿ, ಬೆಳೆಸ್ತಾ ಇದೀನಿ ಹುಳಿನ.
ಹಾಂ, ನೋಡಿ ಎಷ್ಟು ಫೋರ್ಸಾಗಿ ಮಾತಾಡೋಂಥ ಮಂಜಣ್ಣ.
ಸರ್.
ಆ್ಯಕ್ಚುಲಿ ನಾವು ಈಗ ಸಡನ್ನಾಗಿ ಬರ್ಬೇಕಾದ್ರೆ ಕಾಣಿಸಿದ್ರು, ಏನು ಈ ಮನುಷ್ಯ ಹಿಂಗೆ ಮಾತಾಡ್ತಾರಲ್ಲ, ಹೆಂಗಿರ್ಬೋದು ಇವ್ರು ಹೇಳೋವೆಲ್ಲ ಸುಳ್ಳ ನಿಜನಾ ಅಂತ ನಮಗೊಂದು ಕ್ಯೂರಿಯಾಸಿಟಿ ಇತ್ತು. ಯಾಕಂದರೆ ರೀಲ್ಸ್ ಓಪನ್ ಮಾಡಿದ್ರೆ ಒಂದು 10 ರೀಲ್ಸಲ್ಲಿ ಒಂದೆರಡು ಇವ್ರದ್ದೇ ಪ್ರೂಫ್ ಮಾಡಿರ್ತಾರೆ ಆ್ಯಕ್ಚುಲಿ ವಾಯ್ಸ್ದು. ಅದಕ್ಕೆ ನೋಡೋಣ ಅಂತ ಬಂದ್ವಿ. ಇದೇ ಮನೆ ಅಂತೆ. ಏನು ಕೆಲಸ ಮಾಡೋದು ಮಂಜಣ್ಣ ನೀವು ನಿಜ ಜೀವನದಲ್ಲಿ?
ಸರ್ ಎಲ್ಲ ಕೆಲಸ ಮಾಡ್ತೀನಿ ಸರ್, ಗರ ಕೆಲಸ ಮಾಡ್ತೀನಿ, ಹಾಲಿನ ಡೈರಿ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಸರ್.
ಹ್ಞೂ ಹಾಂ, ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಹೋಗ್ತೀರಾ ಹಾಲಿನ ಡೈರಿ?
ಬೆಳಗ್ಗೆ 4 ಅವರ್, ಸಂಜೆ 4 ಅವರ್ ಸರ್.
ಹಾಂ
ಫ್ರೀ ಟೈಮಲ್ಲಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ ಸರ್. ಗಾರೆ ಕೆಲಸ, ಪೇಂಟ್ ಹೊಡೋಕ್ಕೆ, ಸಣ್ಣ ಟ್ಯಾಕ್ಟ್ರ್ ಓಡ್ಸೋಕ್ಕೆ ಎಲ್ಲ ಕೆಲಸ ಮಾಡ್ತೀನಿ ಸರ್.
ಹಾಂ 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 ಹಾಂ. ಅಲ್ಲ, ಈಗ ಆಯ್ತು, ಈ ರೀಲ್ಸ್ ಹುಚ್ಚು ಬಂದಿದೆ ಯಾವಾಗ ಅಂತ, ಯಾಕೆ ಮಾಡಬೇಕು ಅಂತ ಅನಿಸ್ತು?